ಎಎಪಿ ಸರ್ಕಾರ ದೆಹಲಿಯಲ್ಲಿ ಯಶಸ್ವಿಯಾಗಿ ನಡೆಯುತ್ತಿರುವ ನಮ್ಮ ಮೊಹಲ್ಲಾ ಕ್ಲಿನಿಕ್ ಮಾದರಿಯನ್ನು ಅನುಸರಿಸಿ ರಾಜ್ಯದಲ್ಲಿ ನಮ್ಮ ಕ್ಲಿನಿಕ್ ಹೆಸರಿನಲ್ಲಿ ಆರೋಗ್ಯ ಸೇವೆ ಒದಗಿಸುವ ರಾಜ್ಯ ಸರ್ಕಾರದ ಯೋಜನೆ ಸಂಪೂರ್ಣವಾಗಿ ವಿಫಲವಾಗಿದೆ ಮೂರು ವರ್ಷಗಳಲ್ಲಿ ಐನೂರು ಕೋಟಿ ರೂಪಾಯಿಗೂ ಹೆಚ್ಚು ಹಣ ಖರ್ಚು ಮಾಡಿದ್ದರೂ ಜನರಿಗೆ ಅನುಕೂಲವಾಗಿಲ್ಲ ಆರೋಗ್ಯ ಸೇವೆ ಸುಧಾರಿಸಲು ಆಗದೆ ಇದ್ದರೆ ಸಚಿವ ದಿನೇಶ್ ಗುಂಡೂರಾವ್ ರಾಜೀನಾಮೆ ಕೊಡಲಿ ಎಂದು ಆಮ್ ಆದ್ಮಿ ಪಕ್ಷದ ರಾಜ್ಯ ಕಾರ್ಯದರ್ಶಿ ಉಷಾ ಮೋಹನ್ ಆಗ್ರಹಿಸಿದ್ದಾರೆ ಕ್ಲಿನಿಕ್ ನಮ್ಮ ಕ್ಲಿನಿಕ್ ಅಂತ ಹೇಳಿದ್ರೆ ಇಪ್ಪತ್ ಮೂರು ಫೆಬ್ರವರಿ ತಿಂಗಳಲ್ಲಿ ಒಂದು ಚುನಾವಣೆಯ ಒಂದು ಮುಂಚೆ ಒಂದು ಅಸ್ತ್ರವಾಗಿ ಬಿಜೆಪಿ ಸರ್ಕಾರ ತಮ್ಮ ಕ್ಲಿನಿಕ್ ಗಳನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ದೆಹಲಿಯ ಒಂದು ಮೊಹಲ್ಲಾ ಕ್ಲಿನಿಕ್ ಮಾದರಿಯಾಗಿಟ್ಕೊಂಡು ಕರ್ನಾಟಕದಲ್ಲಿ ಕ್ಲಿನಿಕ್ ಗಳನ್ನ ಓಪನ್ ಮಾಡ್ತಾರೆ ಅದರಲ್ಲೂ ಬಸವರಾಜ್ ಬೊಮ್ಮಾಯಿ ಅವರು ಹಾಗೂ ಹಾಗು ಸುಧಾಕರ್ ಅವರು ಹಾಗೂ ಆರೋಗ್ಯ ಸಚಿವರು ಇರ್ತಾರೆ ಬಿಜೆಪಿ ಸರ್ಕಾರದಲ್ಲಿ ಓಪನ್ ಮಾಡಿರುವಂತಹ ಈ ಕ್ಲಿನಿಕ್ಗೆ ಸರಿಸುಮಾರು ಮೂವತ್ತು ಎರಡರಿಂದ ಮೂವತ್ತೆಂಟು ಲಕ್ಷ ಒಂದೊಂದು ಕ್ಲಿನಿಕ್ ಗಳಿಗೆ ಅನುದಾನಗಳು ಬಿಡುಗಡೆ ಆಗುತ್ತೆ ಅನುದಾನಗಳು ಬಿಡುಗಡೆ ಆಗಿ ಚುನಾವಣೆಗಳ ನಂತರ ಇವತ್ತು ಸರಿಸುಮಾರು ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ತಿಂಗಳಲ್ಲಿದ್ದೀವಿ ನಾವು ಒಂದರಿಂದ ಒಂದೂವರೆ ಒಂದು ಮುಕ್ಕಾಲ್ ವರ್ಷದಲ್ಲಿ ನಾವು ಯಾವ ರೀತಿ ಕ್ಲಿನಿಕ್ಗಳ ಒಂದು ನಿರ್ವಹಣೆ ಆಗ್ತಿದೆ ಅನ್ನೋದನ್ನ ನಾವೆಲ್ಲರೂ ಸಹ ಗಮನಿಸಬಹುದು ಇದಕ್ಕೆ ಪೂರಕವಾಗಿ ನಾನೊಂದು ಸಣ್ಣ ಉದಾಹರಣೆಯನ್ನ ಕೊಡ್ತೇನೆ ಈಗ ಇರುವಂತಹ ಕಾಂಗ್ರೆಸ್ ಸರ್ಕಾರದ ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಕಳೆದ ವರ್ಷ ನಮ್ಮ ಡೆಹಲಿಯ ಮೊಹಲ್ಲಾ ಕ್ಲಿನಿಕ್ ಗಳಿಗೆ ಭೇಟಿಯಾಗಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಬಹಳ ಅದ್ಭುತವಾಗಿದೆ ಡೆಹಲಿ ಕ್ಲಿನಿಕ್ ಗಳು ಅಂತ ಹೇಳಿ ಹೇಳ್ತಾರೆ ಅದಾದ ಕೂಡಲೇ ಒಂದು ಫೋನ್ ಕಾಲ್ ಬರ್ತದೆ ನಮ್ಮ ಆರೋಗ್ಯ ಸಚಿವರಿಗೆ ನಾನು ಇದನ್ನ ನಾನು ರಿಮೈಂಡರ್ ಮಾಡ್ತಾ ಇದ್ದೀನಿ ಒಂದು ಫೋನ್ ಕಾಲ್ ಬರುತ್ತೆ ಹೇಳ್ತಾರೆ ಆ ಫೋನ್ ಕಾಲ್ ನಂತರ ಹೇಳ್ತಾರೆ ಇಲ್ಲ ನಮ್ಮ ಕರ್ನಾಟಕದ ನಮ್ಮ ಕ್ಲಿನಿಕ್ ಬಹಳ ಅದ್ಭುತವಾಗಿದೆ ಡೆಹಲಿಗಿಂತ ಅಂತ ಹೇಳಿ ಅವರು ಟ್ವೀಟ್ ಅನ್ನ ಮಾಡ್ತಾರೆ ಆ ಕೂಡಲೇ ನಾವು ಒಂದು ಸೋಷಿಯಲ್ ಆಡಿಟ್ ಅನ್ನ ಮಾಡ್ತೀವಿ ಯಾವ ರೀತಿ ಇಡೀ ರಾಜ್ಯಾದ್ಯಂತ ವಿಶೇಷವಾಗಿ ಬೆಂಗಳೂರಲ್ಲಿ ನಮ್ಮ ಕ್ಲಿನಿಕ್ ಗಳ ಒಂದು ವ್ಯವಸ್ಥೆ ಯಾವ ರೀತಿ ಹದಗೆಟ್ಟಿದೆ ಅನ್ನೋದನ್ನ ನಾವು ತೋರಿಸ್ಕೊಡ್ತೀವಿ ಈ ನಮ್ಮ ಕ್ಲಿನಿಕ್ಗಳು ಅಂತ ಹೇಳ್ತಾರಲ್ಲ ಇವತ್ತು ಯಾವ ಸ್ಥಿತಿಗೆ ಬಂದು ತಲುಪಿದೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಾಗಿರ್ಬೋದು ವಿವಿಧ ಭಾಗಗಳಲ್ಲಿ ಈ ಒಂದು ಜ್ವರ ಮತ್ತೆ ಡೆಂಗ್ಯೂ ಇಂದ ಅನೇಕ ರೋಗಗಳಿಗೆ ವೈರಲ್ ಇನ್ಫೆಕ್ಷನ್ ಗಳಿಗೆ ಜನರು ತುತ್ತಾಗಿದ್ದಾರೆ ಇವತ್ತು ಕ್ಲಿನಿಕ್ ಗಳಿಗೆ ಹೋಗಿ ತೋರಿಸ್ಬೇಕು ಅಂತ ಹೇಳಿದ್ರೆ ಅಲ್ಲಿನ ಸ್ಥಿತಿ ಯಾವ ರೀತಿ ಇದೆ ಅಲ್ಲಿ ಡಾಕ್ಟರ್ಗಳೇ ಇಲ್ಲ ಹೋಗ್ಲಿ ಮೆಡಿಸಿನ್ಸ್ ಕೊಡ್ತಾರ ಮೆಡಿಸಿನ್ಸ್ ಗಳ ಪೂರೈಕೆನೂ ಇಲ್ಲ ಅದಾದ ನಂತರ ನರ್ಸ್ಗಳು ಇಲ್ಲ ಉದಾಹರಣೆಗೆ ಇತ್ತೀಚಿನ ಒಂದು ಕೆಆರ್ ಪುರಂ ಅಲ್ಲಿ ಒಬ್ಬ ಯುವಕ ಹೋಗ್ಬಿಟ್ಟು ನಮ್ಮ ಕ್ಲಿನಿಕ್ ಅಲ್ಲಿ ಟ್ರೀಟ್ಮೆಂಟ್ ಹೋದ್ರೆ ಅಲ್ಲಿ ಎರಡು ತಿಂಗಳಿಂದ ಡಾಕ್ಟರ್ಸ್ ಗಳೇ ಇಲ್ವಂತೆ ಬೆಳಗಾವಿಯಲ್ಲಿ ಸರಿಸುಮಾರು ಹದಿನೇಳಕ್ಕಿಂತ ಹೆಚ್ಚು ನಮ್ಮ ಗಳಿದ್ರೆ ಅಲ್ಲಿ ಯಾರು ಸಹ ಡಾಕ್ಟರ್ ನೇಮಕ ಮಾಡಿಲ್ಲ ಈ ರೀತಿ ಬರೀ ನಮ್ಮ ಬೆಂಗಳೂರಲ್ಲ ರಾಜ್ಯಾದ್ಯಂತ ಇವತ್ತು ನಮ್ಮ ಕ್ಲಿನಿಕ್ ಗಳ ಹೆಸರಲ್ಲಿ ಕಂಪ್ಲೀಟ್ ಹಣವನ್ನ ಲೂಟಿ ಮಾಡ್ತಿದ್ದಾರೆ ಅದಕ್ಕೆ ಪೂರಕವಾಗಿ ನಾವು ಹೇಳೋದಾದ್ರೆ ನಿಮ್ಮ ಸರ್ಕಾರದ ಮೇಲೆ ಭರವಸೆಗಳನ್ನ ಇಟ್ಟು ನಮ್ಮ ಜನರು ಯಾವ ರೀತಿ ಓಟ್ ಮಾಡುದ್ರಲ್ಲ ನಿಮಗೋಸ್ಕರ ನಿಮ್ಮ ಗ್ಯಾರಂಟಿಗಳಿಗೆ ಮನಸ್ಸು ಹೊತ್ತು ಓಟ್ ಮಾಡಿದಾರಲ್ಲ ಇವತ್ತು ಅವ್ರಿಗೆಲ್ರಿಗೂ ಸಹ ನೀವು ಒಂದು ವಿಶ್ವಾಸವಿಲ್ಲದ ಸರ್ಕಾರ ಅನ್ನೋದನ್ನ ನೀವು ಪ್ರೂವ್ ಯಾಕೆ ಅಂತ ಹೇಳಿದ್ರೆ ಆರೋಗ್ಯದ ವಿಚಾರಗಳಲ್ಲಿ ನೀವು ಇವತ್ತು ಬಹಳಷ್ಟು ಜನರ ಜೊತೆಗೆ ಚೆಲ್ಲಾಟ ಆಡ್ತಿದ್ದೀರಾ ನಿಮಗೆ ಸ್ವಲ್ಪ ಆದ್ರೂ ಕಿಂಚಿತ್ತಾದ್ರೂ ನಿಮಗೆ ನಮ್ಮ ಮೊಹಲ್ಲಾ ಕ್ಲಿನಿಕ್ ಡೆಹಲಿಯಲ್ಲಿ ನೋಡ್ಕೊಂಡು ಬಂದಿದ್ದೀರ ಅಲ್ಲ ಅವತ್ತು ಹೋಗಿ ನೋಡ್ಕೊಂಡು ಬಂದು ಇಲ್ಲಿ ಬಂದು ನೀವು ಬಹಳ ಒಂದು ನಾಚಿಕೆ ಕೇಳಿನ ಒಂದು ರಿಪೋರ್ಟ್ ಅನ್ನ ಕೊಡ್ತೀರಾ ನಮ್ಮ ಕರ್ನಾಟಕದ ಕ್ಲಿನಿಕ್ ಗಳು ಬಹಳ ಅದ್ಭುತವಾಗಿದೆ ಅಂತ ಬನ್ನಿ ಸ್ವಾಮಿ ಇವತ್ತು ನಿಮ್ಮ ಕರ್ನಾಟಕದ ಸಾರಿ ನಮ್ಮ ಕರ್ನಾಟಕದ ನಮ್ಮ ಕ್ಲಿನಿಕ್ ಗಳ ಬಗ್ಗೆ ನಾನು ಹೇಳ್ತೇನೆ ಸರಿ ಸುಮಾರು ಹನ್ನೆರಡು ಕ್ಲಿನಿಕ್ ಗಳಂತ ಹೆಚ್ಚಲ್ಲಿ ಯಾರು ಪೇಷಂಟ್ ಗಳ ಹೋಗ್ತಾ ಇಲ್ವಂತೆ ಅದು ಇದು ವಿಶೇಷವಾಗಿ ನಗರದಲ್ಲಿ ನಾನು ಹೇಳ್ತಿರೋದು ಅದಾದ್ಮೇಲೆ ಅರವತ್ತ್ ಮೂರು ಗಳಲ್ಲಿ ಬರಿ ಹತ್ತು ನಮ್ ಕೌಂಟ್ಸ್ ಎಷ್ಟು ಜನ ವಾಕಿನ್ ಮಾಡ್ತಿದ್ದಾರೆ ಟ್ರೀಟ್ಮೆಂಟ್ ಅನ್ನೋದು ರೆಕಾರ್ಡ್ ಆಗುತ್ತೆ ಆ ರೆಕಾರ್ಡ್ಗಳಲ್ಲಿ ಹೆಚ್ಚು ಹೆಚ್ಚು ಸಂಖ್ಯೆಗಳನ್ನ ಜನರು ಹೋಗ್ತಾನೆ ಇಲ್ಲ ಬರೀ ಹತ್ತಕ್ಕಿಂತ ಕಡಿಮೆ ಜನ ಜನರು ಅಲ್ಲಿಗೆ ಹೋಗ್ತಾ ಇದಾರೆ ಅದು ಒಂದೇ ವಿಚಾರ ಅಲ್ಲ ಆರೋಗ್ಯ ಸಚಿವರು ನೀವು ಎಲ್ಲಾ ಕಡೆ ಡಂಗೂರ ಬರ್ಸ್ಕೊ ಬರ್ತಿರಲ್ಲ ನಾವು ಆರೋಗ್ಯ ಕ್ಷೇತ್ರಗಳಲ್ಲಿ ಅದನ್ನ ಮಾಡ್ತಿದ್ವಿ ನಮ್ಮ ಕ್ಲಿನಿಕ್ ಪ್ರತಿಯೊಬ್ರು ಇವತ್ತು ತಮ್ಮ ಕೈಯಲ್ಲಿ ದುಡ್ಡಿದ್ಯೋ ಇಲ್ವೋ ಇಂತ ಸ್ಥಿತಿಯಲ್ಲಿ ಅವರೆಲ್ಲರೂ ಸಹ ಒಂದು ಪ್ರೈವೇಟ್ ಆಸ್ಪತ್ರೆಗೆ ತಾವು ದುಡಿದಂತಹ ಕಂಪ್ಲೀಟ್ ಹಣವನ್ನ ಸುರಿಬೇಕಾದಂತಹ ಸ್ಥಿತಿಯಲ್ಲಿದೆ ಇವತ್ತು ಡೆಂಗ್ಯೂಗ್ ಹೋಗಿ ನಮ್ಮ ಕ್ಲಿನಿಕ್ ಗಳಲ್ಲಿ ಟ್ರೀಟ್ ಮಾಡ್ತಾ ಇಲ್ಲ ಅದಾದ್ಮೇಲೆ ಒಂದು ಸಣ್ಣ ಜ್ವರಕ್ಕೂ ಸಹ ಮಾತ್ರೆಗಳು ಕೊಡುವಂತ ಸ್ಥಿತಿಯಲ್ಲ ಇದೇ ರೀತಿ ನಾವು ಹೇಳ್ತಿರೋದು ನಮ್ಮ ಆಮ್ ಆದ್ಮಿ ಪಕ್ಷ ಬಹಳ ಅದ್ಭುತವಾಗಿ ನಮ್ಮ ಕರ್ನಾಟಕದಲ್ಲಿ ಅದ್ರಲ್ಲೂ ಬೆಂಗಳೂರಲ್ಲಿ ಈ ಕ್ಲಿನಿಕ್ ಅನ್ನ ಓಪನ್ ಮಾಡಿದ್ವಿ